ತಾಲೂಕಿನ ಪಿಳಿಕಿ ಹಿರೇಮಠದ ಪಟ್ಟಾಧ್ಯಕ್ಷರಾಗಿರುವ ಶ್ರೀ ಶಟಸ್ಥಲ ಬ್ರಹ್ಮ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮಿಗಳವರ ನೇತೃತ್ವದಲ್ಲಿ ದಿನಾಂಕ 30-10-2024 ಬುಧವಾರದಂದು ಜರುಗಿದ ಲಿಂಗೈಕ್ಯ ಶ್ರೀ ಶಟಸ್ಥಲ ಬ್ರಹ್ಮ ರಾಚೋಟಿ ಶಿವಾಚಾರ್ಯ ಸ್ವಾಮಿಗಳವರ 57ನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಧರ್ಮ ಸಮಾರಂಭದ ಪವಿತ್ರ ಸಂದರ್ಭದಲ್ಲಿ ವೀರಶೈವಾಚಾರ ಸಂಪನ್ನರು, ಸಕಲ ಶಾಸ್ತ್ರ ಸಿದ್ಧಾಂತ ತತ್ವಕೋವಿದ ಕುಲ ಕುಲಮಣಿಗಳು, ಬೋಧ ಪ್ರಬೋಧ ಪ್ರಸಿದ್ಧ ಪಂಡಿತರು, ಸುಗುಣ ಸುವಿಚಾರ ಸುಶೀಲ ಕ್ರಿಯಾಶೀಲರು, ಸದ್ಗುಣ ಗುಣ ಮೌಲ್ಯ ವರ್ಧಕರು, ಶಿವಾಗಮ ಪಂಡಿತ ಪ್ರಮುಖ ವಿಷಯ ವಿಶಾರದರು, ಶಿಷ್ಯ ಸಂಕುಲ ಸುಪ್ರೀತ ಅಧ್ಯಾಪಕ ಅನುಭವಿಕರು ಆದ ಜನ್ಮ ಶತಮಾನೋತ್ಸವವನ್ನು ಸಂಭ್ರಮದಲ್ಲಿ ನಡೆಯುತ್ತಿರುವ ವಿದ್ವಾನ್ ಶ್ರೀ ವೇದಮೂರ್ತಿ ಪಂಡಿತ ಶಿವಲಿಂಗಾನಂದ ಶಾಸ್ತ್ರಿಗಳು, ನಿವೃತ್ತ ಮುಖ್ಯೋಪಾಧ್ಯಾಯರು, ಕೋಟೆ ಮಲ್ಲೂರು, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ ಇವರ ಧರ್ಮಪರ ಕಾರ್ಯದಕ್ಷತೆ, ಶಿವಾಚಾರ ಗುಣ ಸಂಪನ್ನತೆ ಸದಾ ಸಮೃದ್ಧಗೊಳ್ಳಲೆಂಬ ಸದಾಶಯದಲ್ಲಿ ಸೌಜನ್ಯ ಸುಧಾಕರ ರತ್ನ, ಸೌಜನ್ಯ ಸುಧಾಕರ ರತ್ನ ಎಂಬ ಪ್ರಶಸ್ತಿಯನ್ನು ಮಹಾಚಾರ್ಯರ ಮುಖೇನ ಪ್ರದಾನ ಮಾಡಿ ಮಂಗಲಾಕ್ಷತೆಗಳೊಂದಿಗೆ ಆಶೀರ್ವದಿಸಿ ಅನುಗ್ರಹಿಸಲಾಗಿದೆ. ಓಂ ಶಿವಂ ಭೂಯಾತ್.
ನಿಮ್ಮ ಒಂದು ಎಲ್ಲರ ಜೋರಾದ ಭಕ್ತಿಯ ಮೆಚ್ಚುಗೆ ಚಪ್ಪಾಳೆ ಬರಲಿ ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಸೌಜನ್ಯ ಸುಧಾಕರ ರತ್ನ, ಸೌಜನ್ಯ ಸುಧಾಕರ ರತ್ನ ಪ್ರಶಸ್ತಿಗೆ ಭಾಜನರಾದಂತಹ ವೇದಮೂರ್ತಿ ಶಿವಲಿಂಗರಾಧ್ಯ ಶಾಸ್ತ್ರಿಗಳವರಿಗೆ ಸರ್ವರ ಪರವಾಗಿ ಇನ್ನೊಮ್ಮೆ ಜೋರಾದ ಚಪ್ಪಾಳೆ ಬರಲಿ. ಅವರ ಜನ್ಮ ಶತಮಾನೋತ್ಸವಕ್ಕೆ ಬರಲಿ ಒಂದು ಚಪ್ಪಾಳೆ, ಅವರ ಸಾಧನೆಗೆ ಬರಲಿ ಒಂದು ಚಪ್ಪಾಳೆ ಅಂತೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.